ಷೇರು ಮಾರುಕಟ್ಟೆಯಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಮಾರ್ಕೆಟ್ ಮ್ಯಾಟರ್ ನೋಡುವಂತಹ ಕುತೂಹಲ ಇದ್ದೇ ಇರುತ್ತೆ. ಯಾಕಂದ್ರೆ ನಿನ್ನೆಯ ಮಾರ್ಕೆಟ್ನ ಏರಿಳಿತ ಹೇಗಿದೆ ಅಂತ ಡೀಟೇಲ್ ಆಗಿ ನೋಡೋಣ ಮಾರ್ಕೆಟ್ ಮ್ಯಾಟರ್ನಲ್ಲಿ. ಕೆಲವರಿಗೆ ಷೇರು ಮಾರುಕಟ್ಟೆ ಅನ್ನೋದು ಒಂದ್ ರೀತಿ ಅರ್ಥ ಆಗೋದಿಲ್ಲ, ಕಬ್ಬಿಣದ ಕಡಲೆ ಇದ್ದ ಹಾಗೆ ಅಂತ. ಆದ್ರೆ ಷೇರು ಮಾರುಕಟ್ಟೆಯ ಮೇಲೆ ಇಂಟ್ರೆಸ್ಟ್ ಇರೋರಿಗೆ ಮಾತ್ರ ಅದರಲ್ಲಿ ಏನೇನು ಏರಿಳಿತಗಳು ಆಗತ್ತೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲ ಇರುತ್ತೆ. ಹಾಗಾದ್ರೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ ನಿನ್ನೆ ಕ್ಲೋಸ್ ಆಗೋ ಹೊತ್ತಿಗೆ ಏನ್ ಅಂಕ ದಾಖಲಿಸಿದೆ? ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಐದು ಅಂಕ ನಿಫ್ಟಿ ದಾಖಲು ಮಾಡಿದ್ದು, ಅಲ್ಲಿಗೆ ನೂರ ತೊಂಬತ್ತೆಂಟು ಪಾಯಿಂಟ್ ಎರಡು ಸೊನ್ನೆ ಅಂಕ ಏರಿಕೆಯನ್ನ ಕಂಡಿತ್ತು. ಇನ್ನು ಸೆನ್ಸೆಕ್ಸ್ ಎಂಬತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಅಂಕ ದಾಖಲಿಸಿದ್ದು, ಐನೂರ ಐವತ್ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಅಂಕದಷ್ಟು ಏರಿಕೆಯನ್ನ ಕಂಡಿತ್ತು. ಇದು ನಿನ್ನೆಯ ಮಾರ್ಕೆಟ್ ಮ್ಯಾಟರ್. ನಿಫ್ಟಿ ಮತ್ತು ಸೆನ್ಸೆಕ್ಸ್ ನಲ್ಲಿ ಯಾವ ರೀತಿ ಏರಿಳಿತ ಆಗಿತ್ತು ಅನ್ನೋದನ್ನ ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಕೆಲವೊಂದಷ್ಟು ಕಂಪನಿಗಳು ಏರಿಕೆ ಕಂಡಿದೆ, ಕೆಲವೊಂದಷ್ಟು ಕಂಪನಿಗಳು ಇಳಿಕೆ ಕಂಡಿದೆ. ಅದರಲ್ಲಿ ಮೊದಲನೇದಾಗಿ ಏರಿಕೆ ಕಂಡಂತಹ ಟಾಪ್ ಫೈವ್ ಕಂಪನಿಗಳು ಯಾವುದು ಅನ್ನೋದನ್ನ ನೋಡೋಣ. Ola Electric, Zydus Wellness, Aditya Birla Fashion, Kaynes Technology ಮತ್ತು ಗುಜರಾತ್ ಮಿನರಲ್ಸ್ ಈ ಕಂಪನಿಗಳು ಏರಿಕೆಯನ್ನ ಕಂಡಿದೆ. ಇನ್ನು ಇಳಿಕೆ ಕಂಡಂತಹ ಕಂಪನಿಗಳು ಯಾವುದು ಅಂತ ನೋಡೋಣ. Sterlite Technology, Coffee Day, India Shelter, Godfrey Phillips, SpiceJet ಈ ಟಾಪ್ ಫೈವ್ ಕಂಪನಿಗಳೇನಿದೆ ಇದು ನಿನ್ನೆಯ ದಿನ ಇಳಿಕೆ ಕಂಡಂತಹ ಕಂಪನಿಗಳು. ಇವಿಷ್ಟು ಷೇರು ಮಾರುಕಟ್ಟೆಯ ಸುದ್ದಿ. ಆದ್ರೆ ಇನ್ನು ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರುವ, ಅದರಲ್ಲೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಕಾಯ್ತಾ ಇರುವಂತಹ ಸ್ಟೋರಿ ಅಂತ ಅಂದ್ರೆ ಅದು ಚಿನ್ನದ ರೇಟ್ ಎಷ್ಟಪ್ಪ, ಬೆಳ್ಳಿ ಹೇಗಾಗಿದೆ ಅಂತ ತಿಳ್ಕೊಳ್ಳೋ ಸಮಯ. ಹಾಗಾಗಿ ಚಿನ್ನ ಮತ್ತು ಬೆಳ್ಳಿಯ ದರ ಈಗ ನೋಡೋಣ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಪ್ರತಿ ಹತ್ತು ಗ್ರಾಂ ಚಿನ್ನದ ಬೆಲೆ ನಿನ್ನೆ ಒಂದು ಲಕ್ಷದ ಐದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಇತ್ತು. ಇವತ್ತು ನೋಡಿದ್ರೆ ಒಂದು ಲಕ್ಷದ ಐದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಆಗಿದೆ. ಅಂದ್ರೆ ನಿನ್ನೆಕ್ಕಿಂತ ಇವತ್ತು ಹತ್ತು ರೂಪಾಯಿ ಏರಿಕೆಯನ್ನ ಕಂಡಿದೆ. ಇದು ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ. ಅದೇ ತರ ಆಭರಣ ಮಾಡಿಸ್ಬೇಕು ಅಂದಾಗ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನಕ್ಕೆ ಎಷ್ಟು ಅಂತ ನಾವು ನೋಡ್ತೀವಿ. ನಿನ್ನೆ ತೊಂಬತ್ತೇಳು ಸಾವಿರದ ಐವತ್ತು ರೂಪಾಯಿ ಇತ್ತು, ಇವತ್ತು ತೊಂಬತ್ತೇಳು ಸಾವಿರದ ಅರವತ್ತು ರೂಪಾಯಿ ಆಗಿದೆ. ನಿನ್ನೆಗಿಂತ ಇವತ್ತು ಚಿನ್ನ ಹತ್ತು ರೂಪಾಯಿ ಏರಿಕೆ ಆಗಿದೆ. ಇದು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ದರ. ಆದ್ರೆ ಇನ್ನು ಬೆಳ್ಳಿ ದರ ಎಷ್ಟಿದೆ? ಬೆಳ್ಳಿ ದರ ಪ್ರತಿ ಕೆಜಿಗೆ ನಿನ್ನೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಇತ್ತು, ಇವತ್ತು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನೂರು ರೂಪಾಯಿ ಇದೆ. ಅಂದ್ರೆ ನಿನ್ನೆಗಿಂತ ಇವತ್ತು ನೂರು ರೂಪಾಯಿ ಏರಿಕೆ ಆಗಿದೆ. ಪ್ರತಿ ಕೆಜಿಯ ಬೆಲೆ ಇದು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನೂರು ರೂಪಾಯಿ ಆಗಿದೆ.
ಇದು Asianet news network ಪ್ರಸ್ತುತಿ.